ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಬಂಧುಗಳೇ. ಇಂದಿನ ಇದೊಂದು ವಿಡಿಯೋದಲ್ಲಿ ನೋಡಬಹುದು ರೈತರೇ, ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ ಬನ್ನಿ ರೈತರೇ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋದ ತೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಇಂದು ನೋಡೋದಾದ್ರೆ ಹೆಸರುಕಾಳು ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಳಿಗೆ ಕನಿಷ್ಠ ಬಂದು ಆರು ಸಾವಿರದಿಂದ ಏಳು ಸಾವಿರದ ಎರಡು ನೂರು, ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಎರಡು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹೆಸರು ಕಾಳಿನ ರೇಟು ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದ್ರೆ ಒಂದು ಕ್ವಿಂಟಲ್ ಹೆಸರು ಕಾಳಿಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಏಳು ಸಾವಿರದಿಂದ ಹಿಡ್ಕೊಂಡು ಏಳು ಸಾವಿರದ ಐದುನೂರು, ಏಳು ಸಾವಿರದಿಂದ ಏಳು ಸಾವಿರದ ಐದುನೂರು ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಳಿನ ರೇಟು ಹೊಂದಿದೆ ನೋಡಿ. ಹಾಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ನೋಡ್ಬೋದು ರೈತರೇ, ಒಂದು ಕ್ವಿಂಟಲ್ಗೆ ಸಾಂಗ್ಲಿಯಲ್ಲಿ ಏಳು ಸಾವಿರದ ಎಂಟುನೂರು ರೂಪಾಯಿದಿಂದ ಎಂಟು ಸಾವಿರದ ನಾಲ್ಕುನೂರು, ಎಂಟು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಯಿನ ರೇಟು ನಡೀತಾ ಇದೆ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡ್ಬೋದು, ಒಂದು ಕ್ವಿಂಟಲ್ ಹೆಸರು ಕಾಳಿಗೆ ಕಲಬುರಗಿಯಲ್ಲಿ ಐದು ಸಾವಿರದ ಎರಡು ನೂರು ರೂಪಾಯಿದಿಂದ ಹಿಡ್ಕೊಂಡು ಏಳು ಸಾವಿರ, ಐದು ಸಾವಿರದ ಎರಡು ನೂರು ರೂಪಾಯಿದಿಂದ ಏಳು ಸಾವಿರ ರೂಪಾಯಿವರೆಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಯಿನ ರೇಟು ಇದೆ ನೋಡಿ. ಇದು ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.